ಪಾಕಿಸ್ತಾನದ ಸರ್ಕಾರ, ಪಾಕಿಸ್ತಾನದ ಆರ್ಮಿ ಈವರೆಗೆ ಪಾಕಿಸ್ತಾನದ ಜನರಿಗೆ ಕೊಟ್ಟಿದ್ದು ಕೇವಲ ಸುಳ್ಳಿನ ಲಾಲಿಪಾಪ್ ಮಾತ್ರ. ಈಗಲೂ ಕೂಡ ಅದೇ ಚಿವುಟಿ ಮಗುವನ್ನ ತೊಟ್ಟಿಲಲ್ಲಿ ತೂಗಿ ಮಲಗಿಸುವಂತಹ ಕೆಲಸವನ್ನ ಪಾಕ್ ಮಾಡ್ತಾ ಇದೆ. ಆಪರೇಷನ್ ಸಿಂಧೂರ ಬಳಿಕ ಸುಳ್ಳು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಪಾಕಿಸ್ತಾನದ ರಕ್ಷಣಾ ಸಚಿವನಿಂದಲೇ ಪಾಕಿಗಳಿಗೆ ಸುಳ್ಳಿನ ಲಾಲಿಪಾಪ್ ನೀಡಲಾಗ್ತಾ ಇದೆ. ಪಾಕಿಗಳಿಗೆ ಭರಪೂರ ಸುಳ್ಳು ಸುದ್ದಿಗಳನ್ನ ಅಲ್ಲಿನ ಮಾಧ್ಯಮಗಳು ಕೊಡ್ತಾ ಇದ್ದಾವೆ. ಪಾಕಿಸ್ತಾನದ ಮಾಧ್ಯಮಗಳು, ಪಾಕಿಸ್ತಾನದ ಸರ್ಕಾರ, ಪಾಕಿಸ್ತಾನದ ಆರ್ಮಿ ಸುಳ್ಳು ಸುಳ್ಳು ಸುದ್ದಿಗಳನ್ನ ಕೊಟ್ಟು ಜನರನ್ನ ಸಂತಸ ಪಡಿಸೋದಕ್ಕೆ ಅಂತ ಪ್ರಯತ್ನ ಮಾಡ್ತಾ ಇದೆ. ಸಮಾಧಾನ ಪಡಿಸ್ಬೇಕಲ್ವಾ? ಯಾಕಂದ್ರೆ ಜನರಲ್ಲೂ ಕೂಡ ಆಕ್ರೋಶ ಇರುತ್ತೆ. ಯಾವ ಭಯೋತ್ಪಾದಕರನ್ನ ಅಲ್ಲಿ ನೆಲೆ ಕೊಡ್ತಾ ಇದ್ರು ಅದೇ ನೆಲೆಗಳು ಪುಡಿ ಪುಡಿ ಆದ ಮೇಲೆ ಸಹಜವಾಗಿ ಜನರನ್ನ ಸಮಾಧಾನ ಪಡಿಸುವಂತಹ ಕೆಲಸವನ್ನ ಮಾಡಬೇಕಾಗತ್ತೆ. ಈಗ ಸರ್ಕಾರ ಸುಳ್ಳುಗಳ ಮೇಲೆ ಸುಳ್ಳುಗಳನ್ನು ಹೇಳ್ತಾ ಇದೆ. ಪಾಕಿಸ್ತಾನದ ಸರ್ಕಾರ ಸುಳ್ಳುಗಳ ಮೊರೆ ಹೋಗ್ತಾ ಇದೆ. ಅನೇಕ ಸುಳ್ಳುಗಳ ಒಂದು ಮೂಲಕವಾಗಿ ಸಾರ್ವಜನಿಕರನ್ನ, ಜನತೆಯನ್ನ ಸಮಾಧಾನ ಮಾಡೋದಕ್ಕೆ ಅಂತ ಪಾಕ್ ಸರ್ಕಾರ ಮುಂದಾಗ್ತಾ ಇದೆ. ಟಿವಿ ಫೈವ್ ಕನ್ನಡದಲ್ಲಿ ಪಾಕಿಗಳ ಸುಳ್ಳು ಸುದ್ದಿಗಳ ಫ್ಯಾಕ್ಟ್ ಚೆಕ್ ಅನಾವರಣ ಆಗ್ತಾ ಇದೆ. ಏನ್ ಸುಳ್ಳು ಹೇಳ್ತಾ ಇದ್ದಾರಲ್ವಾ, ಒಂದೆರಡು ಸುಳ್ಳುಗಳಲ್ಲ, ಇಡೀ ದೇಶವನ್ನ ಸುಳ್ಳಿನ ಕಗ್ಗತ್ತಲಲ್ಲಿ ಇಡುವಂತಹ ಕೆಲಸವನ್ನ ಪಾಕ್ ಸರ್ಕಾರ ಮಾಡ್ತಾ ಇದೆ. ಅದರಲ್ಲೂ ಪಾಕಿಸ್ತಾನದ ರಕ್ಷಣಾ ಸಚಿವರೇ ಸುಳ್ಳು ಹೇಳ್ತಾ ಇದ್ದಾರೆ. ಖುದ್ದು ಪಾಕಿಸ್ತಾನದ ರಕ್ಷಣಾ ಸಚಿವರು ಮಾಧ್ಯಮಗಳಿಗೆ ಸುಳ್ಳು ಹೇಳಿಕೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಪಾಕಿಸ್ತಾನದ ಆರ್ಮಿ ಅಧಿಕಾರಿಗಳೇನಿದ್ದಾರೆ, ಟಾಪ್ ಲೆವೆಲ್ ಅಧಿಕಾರಿಗಳು, ಅವರೂ ಕೂಡ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ. ಏನೇನೆಲ್ಲ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ, ಜನರನ್ನ ಯಾವ ರೀತಿಯಾಗಿ ದಿಕ್ಕು ತಪ್ಪಿಸ್ತಾ ಇದ್ದಾರೆ, ಪಾಕಿಸ್ತಾನದ ಜನರನ್ನ ತೊಟ್ಟಿಲಲ್ಲಿ ತೂಗಿ ಸಮಾಧಾನ ಪಡಿಸುವಂತಹ ಕೆಲಸವನ್ನ ಹೇಗೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ನಾವು ಎಳೆ ಎಳೆಯಾಗಿ ಬಿಚ್ಚಿ ಹೋಗ್ತಾ ಬಿಚ್ಚಿಡ್ತೀವಿ. ಪಾಕಿಸ್ತಾನದ ಮಾಧ್ಯಮಗಳು ನಿರಂತರವಾಗಿ ಸುಳ್ಳನ್ನ ಈಗ ಬಿತ್ತರಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾವೆ. ಇನ್ನು ಪಾಕಿಸ್ತಾನ ಹೇಳ್ತಾ ಇರುವಂತಹ ಸುಳ್ಳುಗಳು ಏನು ಹಾಗಾದ್ರೆ? ಪಾಕಿಸ್ತಾನದ ಸುಳ್ಳು ನಂಬರ್ ಒನ್, ರಾಫೆಲ್ ಇದೆಯಲ್ಲ, ಮೂರು ರಾಫೆಲ್ಗಳನ್ನು ನಾವು ಹೊಡೆದು ಉರುಳಿಸಿದೀವಿ, ಎರಡು ಮಿಗ್ಗಳನ್ನ ಹೊಡೆದು ಉರುಳಿಸಿದೀವಿ ಅಂತ ಪಾಕಿಸ್ತಾನ ಹೇಳ್ಕೊಂಡಿದೆ. ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ನಗೆ ಪಾಟಲಿಗೆ ಈಡಾಗುವಂತಹ ಸುಳ್ಳುಗಳನ್ನು ಹೇಳಲಾಗ್ತಾ ಇದೆ. ಇನ್ನು ರಫೇಲನ್ನ ಹೊಡೆದು ಉರುಳಿಸಿದೀವಿ ಅನ್ನುವಂಥದ್ದು ಇದೆಯಲ್ಲ, ಅದಕ್ಕಿಂತ ದೊಡ್ಡ ಹಾಸ್ಯಾಸ್ಪದ ಇನ್ನೊಂದು ಇರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಪಾಕಿಸ್ತಾನದ ಬಳಿ ಇರುವಂಥದ್ದು ಈಗ ಮೂರನೇ ಜನರೇಷನ್ನ ಫೈಟರ್ ಜೆಟ್ಗಳು. ಭಾರತದ ಬಳಿ ಇರುವಂತಹ ರಾಫೆಲು ಫೋರ್ ಪಾಯಿಂಟ್ ಫೈವ್ ಜನರೇಷನ್ನ ಒಂದು ರಫೇಲ್ ಫೈಟರ್ ಜೆಟ್ಗಳಿದ್ದಾವೆ. ಅದನ್ನು ಹೊಡೆದು ಉರುಳಿಸುವಂಥದ್ದು ಸಾಮಾನ್ಯ ಅಲ್ಲ. ಆದರೆ ಅದನ್ನೇ ಹೊಡೆದು ಉರುಳಿಸ್ಬಿಟ್ಟಿದ್ದೀವಿ, ಮೂರು ರಫೇಲ್ಗಳನ್ನು ಸುಟ್ಟು ಬೂದಿ ಮಾಡಿದ್ದೀವಿ ಅಂತ ಪಾಕಿಸ್ತಾನದ ರಕ್ಷಣಾ ಸಚಿವರು ಹೇಳ್ತಾ ಇದ್ದಾರೆ, ಎರಡು ಮಿಗ್ಗಳನ್ನು ಹೊಡೆದು ಉರುಳಿಸಿದೀವಿ, ನೀವೇನ್ ಟೆನ್ಷನ್ ಮಾಡ್ಕೊಳ್ಬೇಕಿದ್ಬೇಡಿ, ನಾವು ಕೂಡ ಪ್ರತೀಕಾರ ತೀರಿಸ್ಕೊಂಡಿದ್ದೀವಿ ಅಂತ ಪಾಕಿಸ್ತಾನದ ಮಾಧ್ಯಮಗಳು ಕೂಡ ನಗೆ ಪಾಟಲಿಗೆ ಈಡಾಗುವಂತಹ ಸುಳ್ಳುಗಳನ್ನು ಹೇಳ್ತಾ ಇದೆ. ಈ ಹಿಂದೆ ಸಂಭವಿಸಿದಂತಹ ಕೆಲವು ಅಪಘಾತದ ಫೋಟೋಗಳೇನಿದ್ದಾವೆ ಅಂದ್ರೆ, ಈ ಹಿಂದೆ ಭಾರತದ ಫೈಟರ್ ಜೆಟ್ಗಳು ಯಾವಾಗ ನಿಯಂತ್ರಣ ತಪ್ಪಿ ನೆಲಕ್ಕೆ ಅಪ್ಪಳಿಸಿ ಬಿದ್ದಿದ್ವು, ಈ ಹಿಂದೆ ಅಪಘಾತಕ್ಕೆ ಈಡಾಗಿರುವಂತಹ ವಿಡಿಯೋಗಳನ್ನು ವೈರಲ್ ಮಾಡಲಾಗ್ತಾ ಇದೆ. ಅದೇ ಅಪಘಾತಗಳನ್ನು ಅಂದ್ರೆ ನಿರಂತರವಾಗಿ ಈ ಹಿಂದೆ ಆಗಿರುವಂತಹ ಅಪಘಾ ಅಪಘಾತಗಳೇನಿತ್ತು, ಮಿಗ್ ಟ್ವೆಂಟಿ ನೈನ್ ಆಗಿರಬಹುದು ಅಥವಾ ಇನ್ನಿತರ ಫೈಟರ್ ಜೆಟ್ಗಳೇನಿದ್ದಾವೆ, ಅವುಗಳು ನೆಲಕ್ಕೆ ಉರುಳಿ ಬಿದ್ದಿರುವಂತಹ ಒಂದು ದೃಶ್ಯಾವಳಿಗಳೇನಿತ್ತು, ನಮ್ಮ ಮಾಧ್ಯಮದಲ್ಲಿ ಬಿತ್ತರಾಗಿರುವಂತಹ ಸುದ್ದಿಗಳನ್ನು ತೆಗೆದುಕೊಂಡು ಆ ವಿಡಿಯೋ ಏನಿದೆ ಅದೇ ವಿಡಿಯೋನ ನಾವೇ ಹೊಡೆದಾಕಿರೋದು, ಇದನ್ನೆಲ್ಲ ಅದು ನೆಲಕ್ಕುರುಳಿದಿರುವಂಥದ್ದಲ್ಲ, ನಾವೇ ಹೊಡೆದಾಕಿರೋದು ಅಂತ ಮಾಧ್ಯಮಗಳಲ್ಲಿ ಬಿತ್ತರಿಸಲಾಗ್ತಾ ಇದೆ. ನಂಬರ್ ಒನ್, ನಾಲ್ಕು ವರ್ಷಗಳ ಹಿಂದೆ ಪಂಜಾಬ್ನ ಮೋಗಾದಲ್ಲಿ ಅಪಘಾತ ಆಗಿರುವಂತಹ ಫೋಟೋಗಳು ವೈರಲ್ ಆಗ್ತಾ ಇದೆ. ರಾಜಸ್ಥಾನದಲ್ಲಿ ಪತನಗೊಂಡಿದ್ದಂತಹ ಮಿಗ್ ಟ್ವೆಂಟಿ ನೈನ್ ಯುದ್ಧ ವಿಮಾನದ ವಿಡಿಯೋ ಅದು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಇದೇ ಹರಿದಾಡ್ತಾ ಇದೆ. ಕಳೆದ ವರ್ಷ ಬಾರ್ಮರ್ನಲ್ಲಿ ಅಂದ್ರೆ ಪಂಜಾಬ್ನ ಬಾರ್ಮರ್ನಲ್ಲಿ ಸಂಭವಿಸಿದಂತಹ ಒಂದು ಅಪಘಾತದ ವಿಡಿಯೋ, ಈ ವಿಡಿಯೋ ಕೂಡ ಪಾಕಿಸ್ತಾನದ ಮಾಧ್ಯಮದಲ್ಲಿ ಬೆಳಗಿನ ಜಾವದಿಂದ ಹರಿದಾಡ್ತಾ ಇದೆ. ಭಾರತದ ಮೂರು ರಫೇಲ್ ಯುದ್ಧ ವಿಮಾನಗಳನ್ನು ಹೊರಡಿ ಹೊಡೆದು ಉರುಳಿಸಿರುವಂತಹ ಮಾತು, ಅದನ್ನು ನಾವು ಹೊಡೆದು ಉರುಳಿಸಿದೀವಿ ಅಂತ ಏನು ಪಾಕಿಸ್ತಾನದ ರಕ್ಷಣಾ ಸಚಿವರು ಹೇಳ್ತಾ ಇದ್ದಾರೆ. ಹಾಸ್ಯಾಸ್ಪದ, ಯಾರಾದರೂ ನಗ್ತಾರೆ ಅದಕ್ಕೆ. ಐದು ಯುದ್ಧ ವಿಮಾನಗಳನ್ನ ಹೊಡೆದು ಉರುಳಿಸಿದ್ವಿ ಅಂತ ಪಾಕ್ ರಕ್ಷಣಾ ಸಚಿವ ಹೇಳಿಕೆ ಕೊಟ್ಟಿದ್ದಾರೆ. ಪಾಕಿಸ್ತಾನದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಪಾಕಿಸ್ತಾನದ ಆರ್ಮಿ ಟಾಪ್ ಲೆವೆಲ್ ಆಫೀಸರ್ಸ್ಗಳೇನಿದ್ದಾರೆ ಅವರು ಕೂಡ ಈ ಹೇಳಿಕೆ ಕೊಟ್ಟಿದ್ದಾರೆ. ಭಾರತದ ಐದು ಯುದ್ಧ ವಿಮಾನಗಳನ್ನ ಹೊಡೆದು ಉರುಳಿಸಿದೀವಿ ಅಂತ ಸುಳ್ಳುಗಳ ಮೇಲೆ ಹಸಿ ಹಸಿ ಸುಳ್ಳುಗಳನ್ನ ಹೇಳ್ತಾ ಇದ್ದಾರೆ. ಇನ್ನು ಪಾಕಿಸ್ತಾನದ ಎರಡನೇ ಸುಳ್ಳು, ಒಂದೇ ಸುಳ್ಳಲ್ಲ ಇಲ್ಲಿ, ಸುಳ್ಳುಗಳ ಮೇಲೆ ಸುಳ್ಳುಗಳನ್ನ ಪಾಕಿಸ್ತಾನ ಹೇಳ್ತಾ ಇದೆ. ಪಾಕಿಸ್ತಾನ ಹೇಳಿರುವಂತಹ ಬಹುದೊಡ್ಡ ಸುಳ್ಳು, ಭಾರತೀಯ ಬ್ರಿಗೇಡ್ ಪ್ರಧಾನ ಕಚೇರಿಯನ್ನ ನಾವು ನಾಶಪಡಿಸಿದೀವಿ ಅಂತ ಮಾಧ್ಯಮಗಳಲ್ಲಿ ಈ ಸುದ್ದಿ ಮಾಡಲಾಗ್ತಾ ಇದೆ. ಈ ಸುಳ್ಳಿ ಸುದ್ದಿ ಏನಿದೆ ಇದು ಸಂಪೂರ್ಣವಾಗಿ ಸುಳ್ಳು ಸುದ್ದಿ ಅನ್ನುವಂತಹ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಭಾರತೀಯ ಬ್ರಿಗೇಡ್ ಪ್ರಧಾನ ಕಚೇರಿ ಅದನ್ನ ಸಂಪೂರ್ಣವಾಗಿ ನಾವು ಧ್ವಂಸ ಮಾಡಿದ್ದೀವಿ. ಭಾರತ ನಮ್ಮ ಮೇಲೆ ಏನ್ ದಾಳಿ ಮಾಡ್ತು, ನಾವು ಕೂಡ ಅದಕ್ಕೆ ಪ್ರತಿದಾಳಿ ಮಾಡಿದ್ದೀವಿ. ಐದು ಫೈಟರ್ ಜೆಟ್ಗಳನ್ನ ಹೊಡೆದು ಉರುಳಿಸಿದ್ದೀವಿ. ಪ್ರಮುಖವಾಗಿ ಭಾರತೀಯ ಬ್ರಿಗೇಡ್ ಪ್ರಧಾನ ಕಚೇರಿ ಏನಿದೆ ಅದನ್ನು ಕೂಡ ಹೊಡೆದು ಉರುಳಿಸಿದೀವಿ ಅಂತ ಪಾಕಿಸ್ತಾನದ ಮಾಧ್ಯಮದಲ್ಲಿ ಸುದ್ದಿಯಾಗ್ತಾ ಇದೆ. ಆಪರೇಷನ್ ಸಿಂಧೂರ ಬಳಿಕ ಮಾಧ್ಯಮಗಳಲ್ಲಿ ಈ ಸುಳ್ಳು ಸುದ್ದಿಗಳನ್ನು ಬಿತ್ತರ ಮಾಡಲಾಗ್ತಾ ಇದೆ. ಇದನ್ನೇ ಸಾಮಾಜಿಕ ಜಾಲತಾಣದಲ್ಲಿ ಯಾರ್ಯಾರು ಪಾಕಿಸ್ತಾನಿ ಪ್ರಜೆಗಳಿದ್ದಾರೆ ಅವರೆಲ್ಲರೂ ಕೂಡ ಇದನ್ನು ಹಂಚ್ಕೊಳ್ತಾ ಇದ್ದಾರೆ. ಸಂಭ್ರಮ ಸಡಗರ ಎಲ್ಲರಲ್ಲೂ ಕೂಡ ಮನೆ ಮಾಡ್ತಾ ಇದೆ. ಏನೋ ಒಂದು ಭಾರತದವರು ದಾಳಿ ಮಾಡಿದ್ರ ನಾವು ಹೊಡೆದಾಕಿದೀವಿ ಅಂತ ಅನೇಕರು ಸಂಭ್ರಮ ಸಡಗರ ಪಡ್ತಾ ಇದ್ದಾರೆ, ತಮ್ಮನ್ನ ತಾವು ಸಮಾಧಾನ ಪಡಿಸ್ಕೊಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ Press Trust of India P I B ಸತ್ಯ ಪರಿಶೀಲನೆಯಲ್ಲಿ ಈ ವಿಡಿಯೋ, ಈ ಫೋಟೋ ಎಲ್ಲವೂ ಕೂಡ ನಕಲಿ. ಅದೇ ರೀತಿಯಾಗಿ ಪಾಕಿಸ್ತಾನ ಏನು ವಾದ ಮಾಡ್ತಾ ಇದೆ, ಇಲ್ಲ ನಾವು ಭಾರತೀಯ ಬ್ರಿಗೇಡ್ ಕಚೇರಿಯನ್ನೇ ನಾಶಪಡಿಸ್ಬಿಟ್ಟಿದೀವಿ, ಹೊಡೆದು ನೆಲಕ್ಕೆ ಉರುಳಿಸಿದೀವಿ ಅಂತ ಏನು ಹೇಳಲಾಗ್ತಾ ಇದೆ, ಅದು ಕೂಡ ಸುಳ್ಳು ಅಂತ ಪಿ ಐ ಬಿ ಇದಕ್ಕೆ ಸಂಬಂಧಪಟ್ಟಂತೆ ಫ್ಯಾಕ್ಟ್ ಚೆಕ್ ಮಾಡಿದೆ, ಆ ಮಾಹಿತಿಗಳನ್ನು ಹೊರಹಾಕಿದೆ. ಅದೇ ರೀತಿಯಾಗಿ ಐದು ಫೈಟರ್ ಜೆಟ್ಗಳನ್ನು ಹೊಡೆದು ಉರುಳಿಸಿದೀವಿ ಅನ್ನುವಂತಹ ವಿಚಾರ ಏನಿತ್ತು ಅದು ಶುದ್ಧ ಸುಳ್ಳು, ಪಾಕಿಸ್ತಾನ ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಾ ಇದೆಯಂತ ಇದಕ್ಕೆ ಸಂಬಂಧಪಟ್ಟಂತೆ ಸುದ್ದಿ ಸಂಸ್ಥೆಗಳು ಫ್ಯಾಕ್ಟ್ ಚೆಕ್ನಲ್ಲಿ ಬೆಳಕಿಗೆ ಸುದ್ದಿಯನ್ನು ಹೊರಹಾಕಿದ್ದಾವೆ.
हवाई जहाज गिरने से यहाँ पे लगभग पंद्रह फीट फीट तक गहरा गड्ढा हो चुका है।
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಇದು ಕಾಶ್ಮೀರಿ ಲ್ಯಾಂಗ್ವೇಜ್ ತರ ಇದೆ. ಅಂದ್ರೆ ಈ ಪಂಜಾಬ್ ಗಡಿ ಭಾಗದಲ್ಲಿ ಏನು ಮಾತನಾಡ್ತಾರೆ ಪಾಕಿಸ್ತಾನಿ ಉರ್ದು ಭಾಷೆ, ಅದೇ ರೀತಿಯಾಗಿ ಕಾಶ್ಮೀ ಕಾಶ್ಮೀರಿ ಭಾಷೆಗಳೇನು ಬರುತ್ತೆ ಗಡಿ ಭಾಗದಲ್ಲಿ, ಆ ರೀತಿಯಾದಂತಹ ಒಂದು ಲ್ಯಾಂಗ್ವೇಜ್ ಇರೋದ್ರಿಂದಾಗಿ ಎಲ್ರಿಗೂ ಕನ್ಫ್ಯೂಸ್ ಆಗ್ತಾ ಇರುವಂಥದ್ದು, ನಿಜವಾಗ್ಲೂ ನಮ್ಮ ಫೈಟರ್ ಜೆಟ್ಗಳನ್ನು ಹೊಡೆದು ಉರುಳಿಸಲಾಗಿದೆಯಾ? ಯಾಕಂದ್ರೆ ಭಾರತೀಯರು ಕೂಡ ಸಾಕಷ್ಟು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೊಂದಲಕ್ಕೆ ಈಡಾಗಿದ್ರು. ನಿಜವಾಗ್ಲೂ ನಮ್ಮ ಫೈಟರ್ ಜೆಟ್ಗಳನ್ನು ಹೊಡೆದು ಉರುಳಿಸುವಂತಹ ಧೈರ್ಯ ಪಾಕಿಸ್ತಾನಕ್ಕೆ ಇರೋದಕ್ಕೆ ಸಾಧ್ಯನಾ? ಯಾಕಂದ್ರೆ ಭಾರತದ ಗಡಿಯ ಒಳಗೆ ಹೊಡೆಯುವಂಥದ್ದಿದೆಯಲ್ಲ, ಅದು ಅಸಾಧ್ಯವಾದಂತಹ ಮಾತು. ಒಳಗಡೆ ನುಗ್ಗಿ ಹೋದಂತಹ ಸಂದರ್ಭದಲ್ಲೇ ಹೊಡೆಯೋದಕ್ಕಾಗ್ಲಿಲ್ಲ. ಇನ್ನು ಭಾರತದ ಗಡಿ ಒಳಗಡೆ ಇರುವಂತಹ ಫೈಟರ್ ಜೆಟ್ಗಳೇನಿದೆ ಅದನ್ನ ಪಾಕಿಸ್ತಾನ ಹೊಡೆದು ಉರುಳಿಸೋದಕ್ಕೆ ಸಾಧ್ಯನಾ? ಅದರಲ್ಲೂ ಫೋರ್ ಪಾಯಿಂಟ್ ಫೈವ್ ಜನರೇಷನ್ ಏನಿದೆ, ಆ ಜನರೇಷನ್ನ ಒಂದು ಯುದ್ಧ ವಿಮಾನ, ಅದು ರಫೇಲ್ ಯುದ್ಧ ವಿಮಾನ, ತನ್ನದೇ ಆಗಿರುವಂತಹ ಒಂದು ಡಿಫೆನ್ಸ್ ಸಿಸ್ಟಮ್ ಅನ್ನ ಹೊಂದಿರುತ್ತೆ. ಅದೇ ರೀತಿಯಾಗಿ ಅತ್ಯಾಧುನಿಕ ಟೆಕ್ನಾಲಜಿ ಹೊಂದಿರುವಂತಹ ಒಂದು ಯುದ್ಧ ವಿಮಾನ, ಅದನ್ನು ಕಂಪೇರ್ ಕೂಡ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಸಾವಿರಾರು ಕೋಟಿ ಖರ್ಚು ಮಾಡಿ ಭಾರತ ಈ ಯುದ್ಧ ವಿಮಾನಗಳನ್ನು ಭಾರತಕ್ಕೆ ತರಿಸ್ಕೊಳ್ತು, ಅದನ್ನ ಹೊಡೆದು ಉರುಳಿಸಿದೆ ಅಂತಂದ್ರೆ ಸಹಜವಾಗಿ ಯಾರಾದರೂ ಕೂಡ ಈ ಒಂದು ಸುದ್ದಿಗೆ ಬಿದ್ದು ಬಿದ್ದು ನಕ್ಕು ಬಿಡುತ್ತಾರೆ. ಅಂತಹ ಒಂದು ಹಾಸ್ಯಾಸ್ಪದ ಸುದ್ದಿ. ಅದೇ ರೀತಿಯಾಗಿ ಪಾಕಿಸ್ತಾನದ ರಕ್ಷಣಾ ಸಚಿವರು ಈ ರೀತಿಯಾದಂತಹ ಹಸಿ ಹಸಿ ಸುಳ್ಳುಗಳನ್ನು ಹೇಳಿ ಪಾಕಿಸ್ತಾನದ ಜನ ಏನಿದ್ದಾರೆ ಅವರನ್ನ ಈಗ ಸಮಾಧಾನಪಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಕೈಲಾಗಲಿಲ್ಲ. ಭಾರತ ಯಾವಾಗ ಈ ಒಂದು ದಾಳಿಯಾಯಿತು, ಅಂದ್ರೆ ಪಹಲ್ಗಾಮ್ನಲ್ಲಿ ಯಾವಾಗ ದಾಳಿಯಾಯಿತು, ಆಗ ಭಾರತ ಸರ್ಕಾರ ಎಲ್ಲೆಲ್ಲಿ ಭಯೋತ್ಪಾದಕರ ನೆಲೆಗಳಿದೆ ಆ ನೆಲೆಗಳನ್ನು ಸಂಪೂರ್ಣವಾಗಿ ನಾಶಪಡಿಸಬೇಕು ಅಂತ ನಿರ್ಧಾರ ಮಾಡಿತು. ಅಂದ್ರೆ ಹಿಂದಿಯಲ್ಲಿ ಒಂದು ವಾಡಿಕೆ ಇದೆ, ಒಂದು ಹೇಳಿಕೆ ಬರುತ್ತೆ, ನಾ ರಹೇಗಿ ಬಾಸ್ ನಾ ಬಜೆಗಿ ಬಾಸೂರಿ ಅಂತ. ಅಂದ್ರೆ ಬಿದಿರೆ ಉಳಿಲಿಲ್ಲ ಅಂತಂದ್ರೆ ಕೊಳಲು ಊದೋದಕ್ಕೆ ಹೇಗೆ ಸಾಧ್ಯ, ಕೊಳಲು ರೆಡಿ ಮಾಡ್ಕೊಳ್ಳೋದಕ್ಕೆ ಹೇಗೆ ಸಾಧ್ಯ? ಅದೇ ರೀತಿಯಾಗಿ ಭಯೋತ್ಪಾದಕರ ನೆಲೆಗಳೇನಿದೆ, ಎಲ್ಲಿ ಟ್ರೈನಿಂಗ್ ನೀಡಲಾಗುತ್ತೆ, ಅದನ್ನೇ ಉಳಿಸ್ಲಿಲ್ಲ ಅಂತಂದ್ರೆ ಭಯೋತ್ಪಾದಕರು ಬರೋದಿಲ್ಲಿಂದ ಅಂತ ಅದೇ ನೆಲೆಗಳನ್ನ ನಾಶಪಡಿಸ್ತು ಭಾರತ. ಇದು ಭಾ ಪಾಕಿಸ್ತಾನಕ್ಕೆ ಈಗ ನುಂಗಲಾರದ ಒಂದು ತುತ್ತಾಗಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನಕ್ಕೆ ತೀವ್ರವಾಗಿ ಮುಜುಗರವಾಗ್ತಾ ಇದೆ. ಅದರಲ್ಲೂ ಪಾಕಿಸ್ತಾನದ ಜನನೇ ಯುದ್ಧಕ್ಕೆ ಒಪ್ತಾ ಇರಲಿಲ್ಲ. ಪಾಕಿಸ್ತಾನದ ಜನರು ಆಕ್ರೋಶ ಹೊರ ಹಾಕ್ತಾ ಇದ್ರು. ಅದೇ ರೀತಿಯಾಗಿ ಅಲ್ಲಿನ ಸೇನಾಧ್ಯಕ್ಷರೇನಿದ್ದಾರೆ, ರಾಜೀನಾಮೆ ಕೊಡಿ ನೀವು ನಿಮ್ಮ ಸ್ಥಾನಕ್ಕೆ, ಯಾವುದೇ ಕಾರಣಕ್ಕೂ ನೀವು ಸೇನಾಧ್ಯಕ್ಷರಾಗಿ ಮುಂದುವರಿಬೇಡಿ ಅಂತ ನಿರಂತರವಾಗಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರು. ಮತ್ತೊಂದೆಡೆ ರಕ್ಷಣಾ ಸಚಿವರು ಕೂಡ ರಾಜೀನಾಮೆ ಕೊಡಬೇಕು ಅನ್ನುವಂತಹ ಒಂದು ಬೇಡಿಕೆ ಇತ್ತು. ಈಗ ರಕ್ಷಣಾ ಸಚಿವರು ತಮ್ಮ ಕುರ್ಚಿ ಉಳಿಸ್ಕೊಳ್ಳೋದಕ್ಕೆ ಅಂತ ಹಸಿ ಹಸಿ ಸುಳ್ಳುಗಳನ್ನು ಹೇಳೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಅದರಲ್ಲೂ ಪಾಕಿಸ್ತಾನದ ಮಾಧ್ಯಮಗಳು ಕೂಡ ಇದೇ ಸುದ್ದು ಸುಳ್ಳು ಸುದ್ದಿಗಳನ್ನು ಸತ್ಯ ಅನ್ನುವ ರೀತಿಯಲ್ಲಿ ಬಿಂಬಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದೆ. ನಿರಂತರವಾಗಿ ಪಾಕಿಸ್ತಾನದ ಮಾಧ್ಯಮದಲ್ಲಿ ಈ ಸುಳ್ಳು ಸುದ್ದಿಗಳನ್ನು ಓಡಿಸಲಾಗ್ತಾ ಇದೆ. ಈ ನಡುವೆ ಭಾರತದಲ್ಲೂ ಕೂಡ ಇದು ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ T V five Kannada fact check ಮಾಡಿದಂತಹ ಸಂದರ್ಭದಲ್ಲಿ ಈ ಪಾಕಿಸ್ತಾನ ಮಾಡ್ತಾ ಇರುವಂತಹ ವಾದ ಏನಿದೆ, ಹೇಳ್ಕೊಳ್ಳುವಂತಹ ವಿಚಾರ ಏನಿದೆ, ಇದೆಲ್ಲವೂ ಸುಳ್ಳು ಅನ್ನುವಂಥದ್ದು ಈಗ ಬಯಲಾಗ್ತಾ ಇದೆ.